ಎಲ್ಲ ಕನ್ನಡದ ಮನಸ್ಸುಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ಏನು Karnataka ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಡಿಸೆಂಬರ್ ಇಪ್ಪತ್ತೇಳು ಕನ್ನಡದ ನಾಮಫಲಕ ಅಭಿಯಾನ ಒಂದು ಬೃಹತ್ ಮಟ್ಟದ ಅಭಿಯಾನ ಆರಂಭವಾಗಿದೆ. ಇದು ಎಲ್ಲ ಕನ್ನಡಿಗರು ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಹಾಗೂ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಎಲ್ಲ ಕನ್ನಡ ಪರ ಹೋರಾಟಗಾರರಿಗೂ ಒಂದಾಗಿ ಈ ಒಂದು ಚಳುವಳಿನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತೇನಾಗಿದೆ ಅಂತಂದರೆ, ಪರಭಾಷಿಕರು, ಬೇರೆ ರಾಜ್ಯದಿಂದ ಬಂದಂತಹ ಪರಭಾಷಿಕರು ಇವತ್ತಿಲ್ಲಿ ಏನು ವಾಣಿಜ್ಯ ಉದ್ದೇಶಕ್ಕೋಸ್ಕರ ಬಂದು ತಮ್ಮ ಇದನ್ನು ಇಲ್ಲಿ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ, ಕನ್ನಡವನ್ನು ಮರೆಸ್ತಾ ಇದ್ದಾರೆ. ನಾವು ಇವತ್ತು ಕನ್ನಡಿಗರು ಅವರ ಗುಲಾಮರಾಗಿ ಬದುಕುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಕನ್ನಡವನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದು ಎಲ್ಲ ಕನ್ನಡದ ಮನಸ್ಸುಗಳ ಒಂದು ಹಕ್ಕು ಮತ್ತು ಹೋರಾಟವಾಗಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಗೋಕಾಕ್ ಚಳುವಳಿಯ ಮಾದರಿಯ ಹೋರಾಟಗಳನ್ನ ಇವತ್ತು ಹಮ್ಮಿಕೊಳ್ಬೇಕು ಹಮ್ಮಿಕೊಳ್ಳುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಸರ್ಕಾರ ಒಂದು ನಿಯಮವನ್ನು ಮಾಡಿದೆ. Karnataka ದಲ್ಲಿ ಏನು ವಾಣಿಜ್ಯ ಮಳಿಗೆಗಳು, ಅಂಗಡಿ ಮುಂಗಟ್ಟುಗಳು, ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು, ಎಲ್ಲ ರೀತಿಯ ವಾಣಿಜ್ಯ ಉದ್ದೇಶಕ್ಕೆ ಏನು ಬಳಕೆ ಮಾಡ್ತಾ ಅಂತ ಎಲ್ಲ ಹಂಗೆ ಇದನ್ನು ಸಹ ಕನ್ನಡದಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟು ಕನ್ನಡದಲ್ಲಿರಬೇಕು, ಮೊದಲನೇದು ಪ್ರಾಶಸ್ತ್ಯ ಕನ್ನಡಕ್ಕೆ ಕೊಡಬೇಕು ಅನ್ನೋವಂಥ ಇದಿದೆ. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ಏನು ಹೊರ ಹೊರಗಡೆಯಿಂದ ಬಂದಿರೋವಂಥವ್ರಾಗಿರ್ಬೋದು ಅಥವಾ ಇಲ್ಲಿ ಏನು ಕನ್ನಡದ ನೆಲದ ಗೌರವಕ್ಕೆ, ಕನ್ನಡದ ನೆಲಕ್ಕೆ ಗೌರವ ಕೊಡ್ದಲೇ ಅಂತ ಈ ಕೊಡ್ದಲೇ ಇರೋವಂಥವ್ರು ಕನ್ನಡದ ನೆಲವನ್ನು ಬಿಟ್ಟು ಹೋಗ್ಬೋದು. ಇವತ್ತು ತೆರೆದ ಬಾಗಿಲು. ನಾವು ಇವತ್ತು ಕನ್ನಡನ ಏನು ಕನ್ನಡದ ನೆಲದಲ್ಲಿ ಬದುಕ್ತಿದ್ದೀರಾ ಅಂತ ಅಂದರೆ ಈ ನೆಲದ ಗೌರವಕ್ಕೆ, ಈ ನೆಲದಕ್ಕೆ, ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಅದು ಬಿಟ್ಬಿಟ್ಟು ನೀವು ಹಿಂದಿ, ಇಂಗ್ಲೀಷು ಬೇರೆ ಭಾಷೆಗಳನ್ನ ಹಾಕ್ಕೊಂಡು ನಾಮಫಲಕಗಳಲ್ಲಿ ಪಬ್ಲಿಕ್ಕಲ್ಲಿ ಇದು ಮಾಡೋವಂಥದ್ದು ನಮ್ಮ ಕಣ್ಣಿಗೆ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದೀರಾ ನೀವು. ಯಾಕೆ ಅಂತಂದರೆ ಇಲ್ಲಿ ಕನ್ನಡಿಗರು ನಾವಿವತ್ತು ವಿಪ್ ವಿಪರ್ಯಾಸ ಏನಂತಂದರೆ ಬೆಂಗಳೂರಿನಲ್ಲಿ ಕನ್ನಡದ ಕನ್ನಡನೇ ಇಲ್ದಂಗೆ ಆಗ್ಬಿಟ್ಟಿದೆ. ಪೂರ್ತಿ ಎಲ್ಲ ಪರಭಾಷೆಗಳು ಹಿಂದಿ, ಇಂಗ್ಲೀಷ್ ಮಯ ಆಗ್ಬಿಟ್ಟಿದೆ. ಆದ್ದರಿಂದ ಇಂಥ ಒಂದು ಹೋರಾಟವನ್ನು Karnataka ದಲ್ಲಿ ಎಲ್ಲ ಜಿಲ್ಲೆಗಳನ್ನ ವಿಸ್ತರಿಸ್ತಾ ಇದ್ದಾರೆ. ಇವತ್ತು ಸಾಂಕೇತಿಕವಾಗಿ ಬೆಂಗಳೂರಿನಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟ ನಡೀತಾ ಇದೆ. ಅದಕ್ಕೆ ನಮ್ಮೆಲ್ಲರ ಬೆಂಬಲ ಸಹಕಾರ ಇದೆ. Tumkuru ನಲ್ಲಿ ಇವತ್ತು Tumkuru ಮಹಾನಗರ ಪಾಲಿಕೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಇದು ಕಾನೂನೇ ಇದೆ, ಸರ್ಕಾರದ ಕಾನೂನೇ ಇರೋ ಇರಬೇಕಾದ್ರೆ ಇದನ್ನು ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ತಗೊಂಡು ನಡೆಸಬೇಕು. ಇವತ್ತೇನು ಅಂಗಡಿ ಮುಂಗಟ್ಟುಗಳನ್ನ ತೆರಲಿಕ್ಕೆ ಆಗಿರ್ಬೋದು, ವಾಣಿಜ್ಯ ಮಳಿಗೆಗಳನ್ನ ತೆರಿಗೆಗಳ ತೆಗಿಲಿಕ್ಕೆ ಆಗ್ಬೋದು, ಒಂದು ಲೈಸೆನ್ಸ್ ಅಂತ ಕೊಡ್ತಾರೆ. ಇವತ್ತು ಆ ಲೈಸೆನ್ಸ್ನಲ್ಲೂ ಸಹ ಇದನ್ನು ಮೆನ್ಷನ್ ಮಾಡಬೇಕು, ಕನ್ನಡ ಇರಲೇಬೇಕು ಸಿಕ್ಸ್ಟಿ ಫೈವ್ ಪರ್ಸೆಂಟು, ಇಲ್ಲಾಂದರೆ ಇನ್ನು ಲೈಸೆನ್ಸ್ನ ರದ್ದುಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡಬೇಕು. ಅದು ಬಿಟ್ಬಿಟ್ಟು ಇವತ್ತು ಬರೀ ಕನ್ನಡ ಹೋರಾಟಗಾರನ್ನೇ ಗುರಿಯಾಗಿಟ್ಕೊಂಡು ಅವ್ರು ಮಾಡ್ತಾರೆ ಅನ್ನೋ ಒಂದು ಇದನ್ನು ಮಾಡಬಾರ್ದು. ಅಧಿಕಾರಿಗಳು ನಿದ್ದೆಯಿಂದ ಗಾಢ ನಿದ್ರೆಯಲ್ಲಿರುವಂಥ ಅಧಿಕಾರಿಗಳು ಎಚ್ಚರವಾಗಿರಬೇಕು. ಇವತ್ತು Tumkuru ಜಿಲ್ಲೆಗೆ ಹೊಸದಾಗಿ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, Tumkuru ಮಹಾನಗರ ಪಾಲಿಕೆಗೂ ಹೊಸದಾಗಿ ಕಮಿಷನರ್ ಬಂದಿದ್ದಾರೆ. ಅವರು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಕನ್ನಡದ ನಾಮಫಲಕ ಎಲ್ಲಿ ಎಲ್ಲಿಲ್ಲ ಅಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕು. ಎಲ್ಲ ಅಧಿಕಾರಿಗಳು ಇದಕ್ಕೆ ಸಹಕಾರ ನೀಡಬೇಕು. ಎಲ್ಲ ಮಾಲೀಕರು ಸಹ ಇವತ್ತು ಇದಕ್ಕೆ ಸಹಕಾರ ನೀಡಬೇಕು. ಕನ್ನಡ ಪರ ಸಂಘಟನೆಗಳು ನಿಜವಾಗ್ಲೂ ಹೇಳಬೇಕು ಅಂದರೆ ಅವರ ಶ್ರಮನೂ ಇದೆ, ಮಾಡ್ತಾ ಇದ್ದಾರೆ. ಈ ಕನ್ನಡ ಪರ ಸಂಘಟನೆಗಳು ಇರೋದಕ್ಕೆ ಇಲ್ಲಿವರೆಗೂ ಇಷ್ಟು ಸ ಅಟ್ಲೀಸ್ಟ್ ಇಷ್ಟಾದರೂ ಇದೆ. ಅಕಸ್ಮಾತ್ ಏನಾದರೂ ಕನ್ನಡ ಪರ ಸಂಘಟನೆಗಳು Karnataka ದಲ್ಲಿ ಇರಲಿಲ್ಲ ಅಂತ ಅಂದಿದ್ರೆ ಪರಭಾಷಿಕರ ಹಾವಳಿಗಳು ಇನ್ನೂ ಜಾಸ್ತಿ ಆಗ್ತಿತ್ತು. ಇಲ್ಲ Tumkuru ನಲ್ಲೂ ಸಹ ನಾವು ಹಲವಾರು ಬಾರಿ ಮೆಮೊರಂಡಮ್ ಎಲ್ಲ ಕೊಡ್ತಿದ್ವಿ. ಎಲ್ ಎಸ್ ಗೌಡ್ರು ಇರ್ಬೋದು, ರಕ್ಷಣಾ ವೇದಿಕೆ ಮಂಜು ಅವರು ಇರ್ಬೋದು, ಶಂಕರಣ್ಣವ್ರು ಇರ್ಬೋದು, ಧನಿಯಾ ಕುಮಾರ್ ಇರ್ಬೋದು, ಇವರೆಲ್ಲ ಆದಿಯಾಗಿ ಜಿಲ್ಲಾಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಕೊಟ್ಟಿದ್ದಾರೆ. ಮಹಾನಗರ ಪಾಲಿಕೆ ಗ ಮನವಿ ಗಮನ ಸೆಳೆದಿದ್ದಾರೆ. ಎಲ್ಲ ಕನ್ನಡ ಪರ ಹೋರಾಟಗಾರರು ಸಹ ಒಂದು ಈ ಒಂದು ಕಾರ್ಯಕ್ಕೆ ಮುಂಚೂಣಿಯಲ್ಲಿ ನಿಂತಿರ್ತಾರೆ. ವಿಜಯಸೇನೆ ಅರುಣ್ ಕೃಷ್ಣ ಅವರಾಗಿರ್ಬೋದು, ಪ್ರತಿಯೊಬ್ಬರೂ ಸಹ ಈ ರೀತಿಯಾಗಿ ಎಲ್ಲರೂ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಾವು ಕನ್ನಡಿಗರು ಅಂದರೆ ಜಾಗೃತಿ ಮೂಡಿಸ್ಬೇಕಾಗಿದೆ. ಒಂದು ಬೃಹತ್ ಅಭಿಯಾನ ಇದನ್ನ ಇಲ್ಲಿಂದ ಪ್ರಾರಂಭ ಆಗಬೇಕಾಗಿದೆ. ಏನು ಸರ್ಕಾರದ ಸಿದ್ದರಾಮಯ್ಯನವರೇ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋ ಪ್ರಕಾರ ಫೆಬ್ರವರಿ ಇಪ್ಪತ್ತೆಂಟು ಕೊನೆ ಗಡುವು ನೀಡಿದ್ದಾರೆ, ಸರ್ಕಾರನೇ ನೀಡಿದೆ. ಆದರೆ ನಾವು ಅಲ್ಲಿವರೆಗೂ ಕಾಯೋಂಥ ಪೇಷನ್ಸ್ ನಮಗಿಲ್ಲ. ಯಾಕೆ ಅಂತಂದರೆ ನಾವು ಇದೇ ಹೀಗೆ ಟೈಮ್ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದರೆ ಅವರು ಇದನ್ನು ಮಾಡ್ತಾ ಇದ್ದಾರೆ. ಈಗ ನಿನ್ನೆ ಒಂದು ಬೆಂಗಳೂರಿನಲ್ಲಿ ಮಾಲ್ ಆಫ್ ಏಷ್ಯಾ ಅಂತ ಹೇಳ್ಬಿಟ್ಟು ಬೃಹತ್ ಮಾಲು, ಅಲ್ಲಿ ನಾವು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ನಾವು ಇದನ್ನು ಮಾಡ್ತಾಯಿದ್ದೀವಿ, ನಾವು ಯಾಕೆ ಕನ್ನಡ ಬೋರ್ಡ್ ಹಾಕಬೇಕು ಅಂತ ದಿಮಾಕನ್ನ ಗಾಂಚಲಿಯಿಂದ ಇದನ್ನು ಮಾಡಿದ್ರು, ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಆದರೆ ಏನು ಕನ್ನಡಿಗರ ಹೋರಾಟಕ್ಕೆ ಮಣಿಲೇಬೇಕಾಯಿತು. ಇವತ್ತು ಏನು ಬೃಹತ್ ಹೋರಾಟ ಇದೆ, ಅಭಿಯಾನ ಇದೆ, ಅದಕ್ಕೂ ಮುಂಚೆ ಒಂದು ದಿವಸ ಮುಂಚಿತವಾಗಿ ಕನ್ನಡ ಬೋರ್ಡ್ನ ನಾಮಫಲಕನ ಆಗಿದೆ ಹಾಕಿದ್ದಾರೆ. ಅದನ್ನು ಮುಂಚೆಲೇ ಜಾಗೃತಿ ಅದನ್ನು ಮಾಡ್ಕೊಂಡಿದ್ರೆ ಅವ್ರಿಗೆ ಒಳ್ಳೇದಾಗ್ತಿತ್ತು. ಹೀಗೆ ಎಲ್ಲರೂ ಸಹ ಇಲ್ಲಿ ಯಾರು ಕನ್ನಡಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ಕನ್ನಡನೇ ಶ್ರೇಷ್ಠ, Karnataka ದಲ್ಲಿ ಕನ್ನಡನೇ ಶ್ರೇಷ್ಠ, ಕನ್ನಡವೇ ಅಲ್ಲ. ಹಂಗಾಗಿ ಕನ್ನಡನ ಬಿಟ್ಟು ಬದುಕ್ತೀವಿ ಅಂತ ಅನ್ನೋರು ಬೇರೆ ರಾಜ್ಯಕ್ಕೆ ಹೋಗಿ ಬದುಕ್ಬೋದು, ವಿಶಾಲವಾಗಿದೆ ಬೇರೆ ರಾಜ್ಯ. Karnataka ದಲ್ಲಿ ಇರ್ತೀವಿ ಅಂತಂದರೆ ಕನ್ನಡದ ನೆಲದ ಕಾನೂನಿಗೆ ಗೌರವ ನೀಡಿ ಕನ್ನಡದ ಪ್ರೀತಿ ವಿಶ್ವಾಸನ ಗಳಿಸ್ಬೇಕು. ಕನ್ನಡಿಗರು ಇಲ್ಲಿ ನೀವೇನು ವ್ಯವಹಾರ ಮಾಡ್ತಿದ್ರು ಕನ್ನಡಿಗರು ಬಂದು ಮಾಡ್ತಾ ಇರೋದು. ಇವತ್ತು ಬ್ಯಾಂಕ್ಗಳಾಗಿರ್ಬೋದು, ಏನು ಬರೋಡಾ ಬ್ಯಾಂಕ್ ಆಗಿರ್ಬೋದು, ಬೇರೆ ಬ್ಯಾಂಕ್ಗಳು, ಪ್ರತಿಯೊಂದು ಬ್ಯಾಂಕಲ್ಲೂ ಸಹ ಕನ್ನಡ ಇರಲೇಬೇಕು. ಕನ್ನಡನ ಅಪ್ಲಿಕೇಶನಲ್ಲೂ ಸಹ ಕನ್ನಡನ ಹಾಕಬೇಕು ಅನ್ನೋದು ನಮ್ಮ ಒತ್ತಾಯ.
Karnataka ರಕ್ಷಣಾ ವೇದಿಕೆಗೆ, ಕನ್ನಡವನ್ನು ಬಳಸಿದರೆ ಶಾಂತಿ.